ನಮ್ಮ ದೇಶದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಜಿಯವರು ಲಕ್ಷದ್ವೀಪ್ ಸಂದರ್ಶನ ನಡೆಸಿ ಅಲ್ಲಿ ವಿವಿಧ ಥರದ ಆಕ್ಟಿವಿಟೀಸ್ನಲ್ಲಿ ಭಾಗವಹಿಸಿ ಅದರ ಫೋಟೋಸ್ ಮತ್ತು ವಿಡಿಯೋಸನ್ನು ವಿವಿಧ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡು ಲಕ್ಷದ್ವೀಪ ಎಷ್ಟು ಸುಂದರವಾಗಿದೆ ಎಂದು ಜಗತ್ತಿಗೆ ತೋರಿಸುವ ಮುಖಾಂತರ ತಮ್ಮ ದೇಶದ ಒಂದು ಭಾಗವಾದಂತಹ ಲಕ್ಷದ್ವೀಪ್ನ ಟೂರಿಸಮನ್ನು ಪ್ರಮೋಟ್ ಮಾಡಿದ್ದರು.
lakshadweep की सुंदरता को शब्दों में समेटना बहुत मुश्किल है। जो लोग दुनिया के अलग अलग देशों के द्वीपों को देखने जाना चाहते हैं, वहां के समंदर से अभिभूत है, उनसे मेरा आग्रह है कि वो पहले lakshadweep आकर जरूर देखें।
ಒಂದು ದೇಶದ ಪ್ರಧಾನಿ ಆ ದೇಶದ ಟೂರಿಸಮನ್ನು ಪ್ರಮೋಟ್ ಮಾಡೋದರಲ್ಲಿ ವಿಶೇಷತೆ ಏನೂ ಇಲ್ಲ. ಅವರ ಸಂದರ್ಶನದ ಕಾರಣ ಲಕ್ಷದ್ವೀಪ್ ಇಂಟರ್ನೆಟ್ನಲ್ಲಿ ಬಹಳ ಟ್ರೆಂಡಿಂಗ್ ಆಗಿತ್ತು. ಗೂಗಲ್ ಇಂಡಿಯಾದಲ್ಲಿ ಆ ಸಂದರ್ಭದಲ್ಲಿ ಅತಿ ಹೆಚ್ಚು ಸರ್ಚ್ ಮಾಡಿದ್ದು ಕೂಡ ಲಕ್ಷದ್ವೀಪ್ ಎನ್ನುವಂಥ ಶಬ್ದವನ್ನಾಗಿತ್ತು. ಅಂದರೆ ಬಹಳಷ್ಟು ಜನ ಲಕ್ಷದ್ವೀಪ್ ಏನೆಂದು ತಿಳಿಯಲು ಬಯಸಿದ್ದರು. ಆದರೆ ಯಾರೂ ಊಹಿಸಿರದಂಥ ರೀತಿಯಲ್ಲಿ ಅಚಾನಕ್ಕಾಗಿ ಪ್ರಧಾನಿಗಳ ಈ ಪೋಸ್ಟ್ ವಿರುದ್ಧ ಮಾಲ್ಡೀವ್ಸ್ ದೇಶದಿಂದ ಒಂದು ದೊಡ್ಡ ಮಟ್ಟದ ವಿರೋಧ ವ್ಯಕ್ತವಾಗುತ್ತೆ. ನಮ್ಮ ದೇಶವನ್ನ ಅತಿ ಕೀಳಾಗಿ ಮತ್ತು ನಮ್ಮ ಪ್ರಧಾನಿಯನ್ನು ಕೂಡ ತುಚ್ಛವಾಗಿ ಕಾಣುವಂತಹ ಪೋಸ್ಟ್ಗಳು ಮಾಲ್ಡೀವ್ಸ್ನ ಭಾಗದಿಂದ ಬರುವುದನ್ನ ಕಾಣಬಹುದು. ಮಾಲ್ಡೀವ್ಸ್ನ ಸಾಮಾನ್ಯ ಜನರು ಮಾತ್ರವಲ್ಲ, ಅಲ್ಲಿನ ಪ್ರಸ್ತುತ ಈಗಿನ ಸರ್ಕಾರದಲ್ಲಿನ ಮೂವರು ಸಚಿವರುಗಳಿಂದ ಕೂಡ ಇಂಥ ಪೋಸ್ಟ್ ಬಂದಿದ್ದನ್ನ ನಾವು ಗಮನಿಸಬಹುದು. ನಮ್ಮ ಪ್ರಧಾನಿಗಳು ಲಕ್ಷದ್ವೀಪ್ನ ಪೋಸ್ಟ್ ಹಾಕಿದ್ದರೆ ವಿನಃ ಅದರಲ್ಲಿ ಎಲ್ಲೂ ಕೂಡ ಮಾಲ್ಡೀವ್ಸ್ನ ಬಗ್ಗೆ ಉಲ್ಲೇಖ ಮಾಡಿರಲಿಲ್ಲ. ಆದರೂ ಕೂಡ ಈ ತರದ ಪ್ರತಿಕ್ರಿಯೆಗೆ ಕಾರಣವೇನು? ಇಂಡಿಯಾ ಮತ್ತು ಮಾಲ್ಡೀವ್ಸ್ನ ಸಂಬಂಧ ಎಲ್ಲ ಕಾಲದಲ್ಲೂ ಕೂಡ ಅತ್ಯುತ್ತಮವಾಗಿತ್ತು. ಮಾಲ್ಡೀವ್ಸ್ನ ಮೂರನೇ ಅತಿ ದೊಡ್ಡ ಟ್ರೇಡ್ ಪಾರ್ಟ್ನರ್ ಕೂಡ ಭಾರತವಾಗಿದೆ. ಭಾರತ ಹಲವಾರು ಸಂದಿಗ್ಧ ಸಂದರ್ಭಗಳಲ್ಲಿ ಮಾಲ್ಡೀವ್ಸ್ ಅನ್ನ ಆರ್ಥಿಕವಾಗಿಯೂ ಅಲ್ಲದೆಯೂ ಕೂಡ ಸಾಕಷ್ಟು ಸಹಾಯ ಮಾಡಿದೆ. ಮಾಲ್ಡೀವ್ಸ್ ಟೂರಿಸಂನ ಅತಿ ದೊಡ್ಡ ಗ್ರಾಹಕರು ಭಾರತೀಯರು. ಅಲ್ಲಿನ 4 ಟೂರಿಸ್ಟ್ಗಳಲ್ಲಿ ಒಬ್ಬರಂತೆ ಎಂದೂ ಕೂಡ ಭಾರತೀಯರಿರುತ್ತಾರೆ ಎಂಬುದನ್ನು ಗಮನಿಸಬೇಕು. ಇಷ್ಟೆಲ್ಲ ಉತ್ತಮ ಬಾಂಧವ್ಯ ಇರುವಂತಹ ಎರಡು ದೇಶಗಳ ಮಧ್ಯೆ ಇಂಥ ಒಂದು ಡಿಪ್ಲೊಮ್ಯಾಟಿಕ್ ಇಶ್ಯೂ ಬರಲು ಕಾರಣವೇನು? ಅದಾಗಿದೆ ಇಂದಿನ ಈ ವಿಡಿಯೋದಲ್ಲಿ ವಿಶ್ಲೇಷಿಸುವಂಥದ್ದು. ಮಾಲ್ಡೀವ್ಸ್ ಎನ್ನುವುದು ಇಂಡಿಯನ್ ಮಹಾಸಮುದ್ರದಲ್ಲಿ ತುಂಡು ತುಂಡಾಗಿ ಹರಡಿ ಹಂಚಿ ಹೋಗಿರುವಂತಹ ಒಂದು ದ್ವೀಪ ರಾಷ್ಟ್ರವಾಗಿದೆ. ಭಾರತಕ್ಕೆ ಅತಿ ಸಮೀಪವೇ ಇರುವಂತಹ ರಾಷ್ಟ್ರವಾಗಿದೆ ಈ ಮಾಲ್ಡೀವ್ಸ್. ನಮ್ಮ ಲಕ್ಷದ್ವೀಪ್ನಿಂದ ಕೇವಲ 128 ಕಿಲೋಮೀಟರ್ ದೂರದಲ್ಲಿದೆ ಮಾಲ್ಡೀವ್ಸ್. ಮಾಲ್ಡೀವ್ಸ್ನ ಒಟ್ಟು ವಿಸ್ತೀರ್ಣ 90,000 ಚದರ ಕಿಲೋಮೀಟರ್ ಆದರೂ ಕೂಡ ಅದರಲ್ಲಿ ಭೂಭಾಗ ಇರುವುದು ಕೇವಲ 298 ಸ್ಕ್ವೇರ್ ಕಿಲೋಮೀಟರ್ ಮಾತ್ರ. ಮಾಲ್ಡೀವ್ಸ್ ದ್ವೀಪಗಳಲ್ಲಿ ಮುಖ್ಯವಾದದ್ದು ಅದರ ಕ್ಯಾಪಿಟಲ್ ಸಿಟಿ ಆಗಿರುವಂತಹ ಮಾಲಿ ದ್ವೀಪ.
ಒಟ್ಟು ಸುಮಾರು 1200 ದ್ವೀಪಗಳು ಮಾಲ್ಡೀವ್ಸ್ನಲ್ಲಿದೆ. ಅದರಲ್ಲಿ ಕೇವಲ 180ರಷ್ಟು ದ್ವೀಪಗಳಲ್ಲಿ ಮಾತ್ರ ಜನ ವಾಸವಿರುವಂಥದ್ದು ಮತ್ತು ವಾಸಕ್ಕೆ ಯೋಗ್ಯವಾಗಿರುವಂಥದ್ದು. ಈ ದ್ವೀಪಗಳನ್ನೆಲ್ಲ ಸಾಮಾನ್ಯವಾಗಿ ಕರೆಯುವುದು ರೆಸಾರ್ಟ್ ದ್ವೀಪಗಳೆಂದಾಗಿದೆ. ಯಾಕೆಂದರೆ ಅದರ ಆದಾಯದ ಮೂಲ ಟೂರಿಸಂ ಆಗಿರುವುದರಿಂದ ಟೂರಿಸಂಗಾಗಿ ನಿರ್ಮಿಸಿರುವ ರೆಸಾರ್ಟ್ಗಳಾಗಿವೆ ಬಹುತೇಕ ದ್ವೀಪಗಳಲ್ಲಿರುವಂಥದ್ದು. ಮಾಲ್ಡೀವ್ಸ್ನ GDPಯಲ್ಲಿ 28% ಅದರ ಟೂರಿಸಂನಿಂದ ಬರುತ್ತೆ. ಮಾಲ್ಡೀವ್ಸ್ಗೆ ಸಿಗುವಂತಹ ತೆರಿಗೆಯ ಮೂಲ 90% ಅಲ್ಲಿನ ಟೂರಿಸಂ ಆಗಿದೆ. ಆದ್ದರಿಂದ ಟೂರಿಸಂ ಎಂಬುದು ಮಾಲ್ಡೀವ್ಸ್ನ ಆರ್ಥಿಕ ಶಕ್ತಿಯಾಗಿದೆ ಅಥವಾ ಆರ್ಥಿಕ ಮೂಲವಾಗಿದೆ. ಮಾಲ್ಡೀವ್ಸ್ ಕೂಡ ಭಾರತದಂತೆ ಬ್ರಿಟಿಷ್ ಕಾಲೋನಿಯಾಗಿತ್ತು ಎಂಬುದನ್ನು ಗಮನಿಸಬೇಕು. 1965ರಲ್ಲಿ ಮಾಲ್ಡೀವ್ಸ್ ಸ್ವತಂತ್ರಗೊಳ್ಳುತ್ತೆ. ಸ್ವತಂತ್ರಗೊಂಡು ಕೆಲ ವರ್ಷಗಳ ಕಾಲ ಅಲ್ಲಿ ರಾಜಕೀಯ ಅನಿಶ್ಚಿತತೆ ಇತ್ತು. ಇದಕ್ಕೆ ಮುಕ್ತಿ ಸಿಕ್ಕಿದ್ದು 1978ರಲ್ಲಿ. 1978ರಲ್ಲಿ ಅಬ್ದುಲ್ ಗಯೂಮ್ ಎಂಬುವರು ಮಾಲ್ಡೀವ್ಸ್ನ ಅಧ್ಯಕ್ಷರಾಗಿ ಆಯ್ಕೆಯಾಗುತ್ತಾರೆ. ಮುಂದಿನ 30 ವರ್ಷಗಳು ಕೂಡ, ಅಂದರೆ 2008ರವರೆಗೂ ಕೂಡ ಅವರೇ ಅಲ್ಲಿನ ಅಧ್ಯಕ್ಷರಾಗಿದ್ದರು. 1980ರಲ್ಲಿ ಮತ್ತು 1983ರಲ್ಲಿ ಅಲ್ಲಿನ ಸರ್ಕಾರವನ್ನು ತೆಗೆದುಹಾಕಲು ಅಲ್ಲಿನ ಒಳಗಿನ ಮತ್ತು ಹೊರಗಿನ ಶ್ರೀಲಂಕಾದ ಕೆಲ ಶಕ್ತಿಗಳ ಸಹಾಯದಿಂದ ಆಂತರಿಕ ದಂಗೆ ಅಲ್ಲಿ ಉಂಟಾಗುತ್ತೆ. ಹಾಗೆಯೇ 1988ರಲ್ಲಿ ಈ ದಂಗೆ ದೊಡ್ಡದಾಗಿ ಬೆಳೆದು ಅಧ್ಯಕ್ಷರ ವಸತಿ ಸಮೇತ ಅಲ್ಲಿನ ಸರ್ಕಾರಿ ಕಚೇರಿಗಳನ್ನು ಕೂಡ ಈ ದಂಗೆಕೋರರು ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ಳುತ್ತಾರೆ. ಈ ಸಂದರ್ಭದಲ್ಲಿ ಅಲ್ಲಿನ ಅಧ್ಯಕ್ಷ ಅಬ್ದುಲ್ ಗಯೂಮ್ ಸಹಾಯಕ್ಕಾಗಿ ಭಾರತವನ್ನು ಕೇಳಿಕೊಂಡಾಗ ತಕ್ಷಣ ಭಾರತ ಆಪರೇಷನ್ ಕ್ಯಾಕ್ಟಸ್ ಎನ್ನುವಂಥ ಒಂದು ಆಪರೇಷನ್ ನಡೆಸಿ ಏರ್ ಫೋರ್ಸ್ನ ಉಪಯೋಗಿಸಿ 1500 ಸೈನಿಕರನ್ನ ಕೇವಲ 9 ಗಂಟೆಗಳಲ್ಲಿ ಅಲ್ಲಿ ಏರ್ ಡ್ರಾಪ್ ಮಾಡಿಸಿ ಆ ಸೈನಿಕರ ಮುಖಾಂತರ ದಂಗೆಯನ್ನು ಹತ್ತಿಕ್ಕುತ್ತಾರೆ. ಈ ಮುಖಾಂತರ ಅಲ್ಲಿ ಪ್ರಜಾಪ್ರಭುತ್ವವನ್ನು ಪುನಃಸ್ಥಾಪಿಸಿದ್ದು ನಮ್ಮ ಭಾರತವಾಗಿದೆ ಎಂಬುವಂಥದ್ದು ಹೆಮ್ಮೆಯ ವಿಷಯ. ಅಂದಿನಿಂದ ಹಿಂದಿನವರೆಗೂ ಕೂಡ ಮಾಲ್ಡೀವ್ಸ್ ಭಾರತದ ಜೊತೆ ಅತ್ಯುತ್ತಮ ಸ್ನೇಹ ಮತ್ತು ಬಾಂಧವ್ಯವನ್ನ ಇಟ್ಟುಕೊಂಡಿರುವುದನ್ನು ನಾವು ಗಮನಿಸಬಹುದು. 2004ರಲ್ಲಿ ಸುನಾಮಿ ಬಂದಾಗ ಭಾರತ ರಕ್ಷಣಾ ಕಾರ್ಯದಲ್ಲಿ ಮತ್ತು ಆರ್ಥಿಕವಾಗಿ ಸಹಾಯ ಮಾಡಿದ್ದನ್ನ ಕಾಣಬಹುದು. ಮಾಲ್ಡೀವ್ಸ್ ಎಂಬುದು ಕಡಲಿನ ನಡುವೆ ಇರುವಂತಹ ದ್ವೀಪವಾದ ಕಾರಣ ಜಲ ಶುದ್ಧೀಕರಣ ಘಟಕ ಅಲ್ಲಿನ ಜನರ ಕುಡಿಯುವ ನೀರಿಗೆ ಅನಿವಾರ್ಯವಾದ ಒಂದು ಘಟಕವಾಗಿದೆ. 2004ರಲ್ಲಿ ಇಂಥ ಜಲಶುದ್ಧೀಕರಣ ಘಟಕ ಬೆಂಕಿ ಅವಘಡದಲ್ಲಿ ಸಂಪೂರ್ಣ ನಾಶವಾಗಿ ಕುಡಿಯುವ ನೀರಿಗೆ ಹಾಹಾಕಾರ ಬಂದಾಗ ಕೇವಲ 6 ಗಂಟೆಯ ಒಳಗಡೆ ಭಾರತ ಆಪರೇಷನ್ ನೀರ್ ಎಂಬ ಹೆಸರಲ್ಲಿ ಆಪರೇಷನ್ ನಡೆಸಿ ಕುಡಿಯುವ ಫ್ರೆಶ್ ವಾಟರ್ ಏರ್ ಡ್ರಾಪ್ ಮಾಡಿಕೊಟ್ಟಿದ್ದನ್ನು ನಾವಿಲ್ಲಿ ನೆನಪಿಸಬೇಕು. 2020ರ ಕೋವಿಡ್ ಸಮಯದಲ್ಲಿ ಕೂಡ ಸುಮಾರು $100 ಮಿಲಿಯನ್ ಸಹಾಯ ಭಾರತದಿಂದ ಮಾಲ್ಡೀವ್ಸ್ಗೆ ಸಿಕ್ಕಿತ್ತು. ಆಪರೇಷನ್ ಸಂಜೀವಿನಿ ಎಂಬಂತ ಹೆಸರಲ್ಲಿ 6.5 ಟನ್ ಔಷಧಿ ಮತ್ತು ವ್ಯಾಕ್ಸಿನ್ ಭಾರತ ಮಾಲ್ಡೀವ್ಸ್ಗೆ ಕಳಿಸಿಕೊಡುತ್ತೆ. ಭಾರತ ಸರ್ಕಾರ ಇತ್ತೀಚೆಗೆ ಮಾಲ್ಡೀವ್ಸ್ನಲ್ಲಿ $1.5 ಬಿಲಿಯನ್ ಇನ್ವೆಸ್ಟ್ಮೆಂಟ್ ಮಾಡಿರುವುದನ್ನು ಕೂಡ ನಾವಿಲ್ಲಿ ಉಲ್ಲೇಖಿಸಬಹುದಾಗಿದೆ. ಹೀಗೆ ಹತ್ತು ಹಲವು ಸಹಾಯ ಮಾಡುವ ಒಂದು ಅತ್ಯುತ್ತಮ ಗೆಳೆಯ ರಾಷ್ಟ್ರವಾಗಿತ್ತು ಮಾಲ್ಡೀವ್ಸ್ ಎಂಬುದು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವ ವಿಷಯ ಬರುವಾಗ ಕೂಡ ಮಾಲ್ಡೀವ್ಸ್ ಭಾರತದ ಪರವೇ ನಿಂತಿದ್ದನ್ನು ಕೂಡ ಗಮನಿಸಬಹುದು. ಭಾರತಕ್ಕೆ ವಿಶ್ವಸಂಸ್ಥೆಯಲ್ಲಿ ವಿಟೋ ಪವರ್ ಬೇಕೆಂದು ವಾದಿಸುವಂತಹ ದೇಶದಲ್ಲಿ ಮಾಲ್ಡೀವ್ಸ್ ಕೂಡ ಒಂದಾಗಿದೆ. ಹಾಗೆ ಮಾಲ್ಡೀವ್ಸ್ ದೇಶ ನಿಂತಿರುವಂತಹ ಜಾಗ ಜಿಯೋಗ್ರಾಫಿಕಲಿ ಭಾರತಕ್ಕೆ ಅತಿ ಮುಖ್ಯವಾಗಿದ್ದು, ಅದೊಂದು ಸ್ಟ್ರಾಟಜಿಕಲಿ ಇಂಪಾರ್ಟೆಂಟ್ ಪ್ಲೇಸ್ ಆಗಿರೋದರಿಂದಲೇ ಭಾರತ ಈ ಸಣ್ಣ ದ್ವೀಪದೊಂದಿಗೆ ಸದಾ ಉತ್ತಮ ಬಾಂಧವ್ಯವನ್ನ ಕಾಪಾಡಿಕೊಂಡು ಬಂದಿದೆ ಎಂಬುದನ್ನು ನಾವು ಗಮನಿಸಬೇಕು. ಇಂಡಿಯನ್ ಓಷಿಯನ್ಗೆ ಮಾಲ್ಡೀವ್ಸ್ ಒಂದು ಟಾಲ್ ಗೇಟ್ ಅಂತ ಕರೆಯಲಾಗುತ್ತದೆ. ಸಮುದ್ರ ಮಾರ್ಗದ ಟ್ರೇಡ್ ರೂಟ್ಗೆ ಮಾಲ್ಡೀವ್ಸ್ ಅತ್ಯಂತ ಮಹತ್ವದ ಜಾಗವಾಗಿದೆ. ಭಾರತಕ್ಕೆ ಸಮುದ್ರ ಮಾರ್ಗವಾಗಿ ಬರುವ 90% ಟ್ರೇಡ್ ರೂಟ್ ಮಾಲ್ಡೀವ್ಸ್ ಆದ ಕಾರಣ ಈ ದೇಶ ಎಂದೂ ಶಾಂತವಾಗಿ ಸ್ಟೇಬಲ್ ಆಗಿರಬೇಕೆಂಬುದು ನಮ್ಮ ದೇಶದ ಅಗತ್ಯವಾಗಿದೆ. ಅಲ್ಲಿ ಇನ್ಸ್ಟೆಬಿಲಿಟಿ ಬಂದರೆ ದೇಶದ ವ್ಯಾಪಾರಕ್ಕೆ ಮತ್ತು ಭದ್ರತೆಗೆ ತೊಡಕಾಗುವ ಸಾಧ್ಯತೆ ಇದೆ. ಮಾಲ್ಡೀವ್ಸ್ನಲ್ಲಿ ಬೇರೆ ಯಾವುದಾದರೂ ದೊಡ್ಡ ದೇಶಗಳು ತಮ್ಮ ಆಧಿಪತ್ಯ ಸ್ಥಾಪಿಸಿದರೆ ಕೂಡ ನಮ್ಮ ದೇಶಕ್ಕೆ ತೊಡಕಾಗುವಂತಹ ಸಾಧ್ಯತೆಗಳಿವೆ. ಆ ಕಾರಣದಿಂದಲೇ ಭಾರತ ಮಾಲ್ಡೀವ್ಸ್ ಸದಾ ಸ್ನೇಹದಿಂದ ಮತ್ತು ಐಕ್ಯದಿಂದ ಇಂದಿನವರೆಗೂ ಕೂಡ ಸಾಗುತ್ತಾ ಬಂದಿದೆ. ಭಾರತ ಮತ್ತು ಮಾಲ್ಡೀವ್ಸ್ ಮಧ್ಯೆ ನಡೆದಂತಹ ಈಗಿನ ವಾಗ್ವಾದಕ್ಕೆ ಕಾರಣಗಳಾದರೆ ಏನು? ಇದು ಅರ್ಥವಾಗಬೇಕಾದರೆ ಇತ್ತೀಚಿನ ಮಾಲ್ಡೀವ್ಸ್ ರಾಜಕೀಯದಲ್ಲಾದಂತಹ ಬದಲಾವಣೆಗಳನ್ನು ನಾವು ತಿಳಿಯಲೇಬೇಕಾಗುತ್ತೆ. ನಾನು ಹಿಂದೆ ಹೇಳಿದ ಹಾಗೆ 1978ರಿಂದ 2008ರವರೆಗೆ ಮಾಲ್ಡೀವ್ಸ್ ಒಂದು ಸಿಂಗಲ್ ಪಾರ್ಟಿ ಡೆಮೋಕ್ರಸಿಯಲ್ಲಿತ್ತು. ಆದರೆ 2008ರಲ್ಲಿ ಇದಕ್ಕೆ ಒಂದು ಬದಲಾವಣೆಗಳಾಗುತ್ತವೆ. ಮಾಲ್ಡೀವ್ಸ್ 2008ರಲ್ಲಿ ಒಂದು ಮಲ್ಟಿ ಪಾರ್ಟಿ ಡೆಮೋಕ್ರಸಿಯಾಗಿ ಬದಲಾಗುತ್ತೆ. ಹಲವು ಪಕ್ಷಗಳಿಗೆ ಅಲ್ಲಿ ಅವಕಾಶ ಸಿಗುತ್ತೆ. ಅದರಲ್ಲಿ ಎರಡು ಪಕ್ಷಗಳಾಗಿವೆ ಪ್ರಬಲವಾಗಿ ಹೊರಹೊಮ್ಮುವಂಥದ್ದು. ಅದರಲ್ಲಿ ಒಂದಾಗಿದೆ ಮಾಲ್ಡೀವಿಯನ್ ಡೆಮೋಕ್ರೆಟಿಕ್ ಪಾರ್ಟಿ ಅಥವಾ MDP ಎನ್ನುವಂಥದ್ದು. ಮುಹಮ್ಮದ್ ನಶೀರ್ ಎಂಬ ವ್ಯಕ್ತಿಯೊಬ್ಬರ ನೇತೃತ್ವದಲ್ಲಿ ಈ ಪಕ್ಷ ಬೆಳೆದು ಬರುತ್ತೆ. 2008ರ ಚುನಾವಣೆಯಲ್ಲಿ ಈ ಪಕ್ಷ ಚುನಾವಣೆಯನ್ನ ಗೆದ್ದು ಮೊಹಮ್ಮದ್ ನಶೀದ್ ಮಾಲ್ಡೀವ್ಸ್ನ ಅಧ್ಯಕ್ಷರಾಗುತ್ತಾರೆ. ಅವರು ಕೂಡ ಹಿಂದಿನ ಅದೇ ನೀತಿಯನ್ನ ಮುಂದುವರಿಸುತ್ತಾರೆ. MDP ಒಂದು ಪ್ರೋ ಇಂಡಿಯಾ ಪಕ್ಷವಾಗಿರುತ್ತೆ. ಭಾರತದೊಂದಿಗೆ ಹಿಂದಿನಂತೆಯೇ ಎಲ್ಲಾ ಸಂಬಂಧಗಳನ್ನು ಮುಂದುವರಿಸುತ್ತೆ. ಭಾರತದೊಂದಿಗೆ ಹೊಸ ಹೊಸ ಕರಾರನ್ನ ಮಾಡುತ್ತೆ. ಅದರಲ್ಲಿ ಪ್ರಮುಖವಾದ ಒಂದು ಕರಾರಾಗಿದೆ 2009ರಲ್ಲಿ ನಡೆದಂತಹ ಡಿಫೆನ್ಸ್ ಪ್ಯಾಕ್ಟ್. ಇದರ ಪ್ರಕಾರ ಕೆಲವು ಹೆಲಿಕಾಪ್ಟರ್ ಮತ್ತು ಕೆಲವು ಏರ್ಕ್ರಾಫ್ಟ್ಗಳನ್ನು ಭಾರತ ಮಾಲ್ಡೀವ್ಸ್ಗೆ ಕೊಡುಗೆಯಾಗಿ ಕೊಡುತ್ತೆ. ಏರ್ ಆಂಬುಲೆನ್ಸ್ ಆಗಿ ಉಪಯೋಗಿಸಲು, ಉತ್ತಮ ಸಂಪರ್ಕಕ್ಕಾಗಿ ಮತ್ತು ಅವರ ಭದ್ರತೆಗಾಗಿ ಭಾರತ ಈ ಗಿಫ್ಟನ್ನು ಅವರಿಗೆ ಕೊಡುವಂಥದ್ದು. ಮಾತ್ರವಲ್ಲ, ಮುಂದುವರಿದು ಈ ಒಂದು ಭೂಭಾಗದ ಕಂಬೈನ್ಡ್ ಸರ್ವೈಲೆನ್ಸ್ಗೆ ಬೇಕಾಗಿ ಕೆಲವು ರಾಡಾರ್ ಸ್ಟೇಷನ್ಗಳನ್ನು ಕೂಡ ಭಾರತ ಮಾಲ್ಡೀವ್ಸ್ನಲ್ಲಿ ಸ್ಥಾಪಿಸುತ್ತೆ. ಈ ಕೆಲಸಕ್ಕಾಗಿ ಮತ್ತು ಏರ್ಕ್ರಾಫ್ಟ್ ತರಬೇತಿ ಕೊಡುವುದಕ್ಕಾಗಿ ಭಾರತ ಅಲ್ಲೊಂದು ಸಣ್ಣ ಏರ್ ಸ್ಟೇಷನ್ ಕೂಡ ಸ್ಥಾಪಿಸುತ್ತೆ ಮತ್ತು ಅಲ್ಲಿ ಸುಮಾರು 70 ಭಾರತೀಯ ಸೈನಿಕರನ್ನ ಈ ಎಲ್ಲ ಕೆಲಸಕ್ಕಾಗಿ ನಿಯಮಿಸುತ್ತದೆ. ಭಾರತೀಯ ಸೇನೆ ಮಾಲ್ಡೀವ್ಸ್ ಸೇನೆಗೆ ತರಬೇತಿಯನ್ನು ಕೂಡ ಕೊಡುತ್ತೆ. ಈ ಎರಡು ದೇಶಗಳ ಆರ್ಮಿ ಕೆಲವು ಜಾಯಿಂಟ್ ಎಕ್ಸರ್ಸೈಸ್ಗಳನ್ನು ಕೂಡ ಆರಂಭಿಸಲಾಗುತ್ತದೆ. ಇವೆಲ್ಲವೂ ಕೂಡ ಡಿಫೆನ್ಸ್ ಪ್ಯಾಕ್ಟ್ನ ಮುಖಾಂತರ ಆರಂಭವಾದಂತಹ ಪ್ರಮುಖ ವಿಷಯಗಳಾಗಿವೆ. ಈ ಥರದಲ್ಲಿ ಸೈನಿಕ ಬಾಂಧವ್ಯದ ವೃದ್ಧಿಯಾದಾಗ ಅಲ್ಲಿನ ಪ್ರಮುಖ ವಿರೋಧ ಪಕ್ಷವಾಗಿ ಹೊರಹೊಮ್ಮಿದಂತಹ PPM ಅಂದರೆ ಪ್ರೋಗ್ರೆಸಿವ್ ಪಾರ್ಟಿ ಆಫ್ ಮಾಲ್ಡೀವ್ಸ್ ಇದನ್ನ ಪ್ರಬಲವಾಗಿ ವಿರೋಧಿಸಲು ಆರಂಭಿಸುತ್ತೆ. ಈ PPM ಪಕ್ಷ ಕೂಡ 2008ರಲ್ಲಿ ಬಂದದ್ದು ಮತ್ತು ಚುನಾವಣೆಯಲ್ಲಿ ಸೋತ ಕಾರಣ ಗೆದ್ದ MDPಯ ನೀತಿಗಳನ್ನು ವಿರೋಧಿಸುವುದು ಅವರು ಮುಂದೆ ಗೆಲ್ಲುವುದಕ್ಕೆ ಅವರಿಗೆ ಅನಿವಾರ್ಯವಾಗಿತ್ತು. ಆದ್ದರಿಂದಲೇ ಅವರು ಈ ಭಾರತದ ಜೊತೆಗಿನ ಡಿಫೆನ್ಸ್ ಪ್ಯಾಕ್ಟ್ ಅನ್ನು ಅವರ ಒಂದು ಚುನಾವಣಾ ಅಸ್ತ್ರವಾಗಿ ಮಾಡಿಕೊಳ್ಳುತ್ತಾರೆ. ಈ ಡಿಫೆನ್ಸ್ ಪ್ಯಾಕ್ಟ್ ಕಾರಣ ಮಾಲ್ಡೀವ್ಸ್ ಭಾರತದ ಅಧೀನದಲ್ಲಾಗಿದೆ. ಮಾಲ್ಡೀವ್ಸ್ನ ಸಾರ್ವಭೌಮತೆಯನ್ನ ಭಾರತಕ್ಕೆ ಅಡವಿಡಲಾಗಿದೆ. ಭಾರತೀಯ ಸೈನ್ಯದ ಅಧಿಕಾರಕ್ಕೆ ಮಾಲ್ಡೀವ್ಸ್ ಬದಲಾಗಿದೆ ಎಂಬಂತಹ ಕ್ಯಾಂಪೇನ್ ಅನ್ನ ಅವರು ಜನರ ಮಧ್ಯೆ ವ್ಯಾಪಕಪಡಿಸುತ್ತಾರೆ. ಹೀಗೆ ಸ್ವಾಭಾವಿಕವಾಗಿ ಈ PPM ಎಂಬಂತಹ ಪಕ್ಷ ಒಂದು ಆಂಟಿ ಇಂಡಿಯನ್ ಪಾರ್ಟಿಯಾಗಿ ಅಲ್ಲಿ ಮಾರ್ಪಡುತ್ತದೆ. ಈ ಮಧ್ಯೆ ಆರ್ಥಿಕವಾಗಿ ಮಾಲ್ಡೀವ್ಸ್ ಸ್ವಲ್ಪ ಕುಸಿತ ಕಂಡಾಗ ಈ ವಿರೋಧ ಪಕ್ಷದ ಆಂಟಿ ಇಂಡಿಯಾ ಕ್ಯಾಂಪೇನ್ ಜನರ ಮಧ್ಯೆ ಸ್ವಲ್ಪ ಪ್ರಚಾರವನ್ನ ಕೂಡ ಪಡೆಯುತ್ತೆ. ಈ ಮಧ್ಯೆ ಅಧಿಕಾರದಲ್ಲಿದ್ದಂತಹ MDP ಪಕ್ಷ ಭಾರತದ ಜೊತೆ ಬೇರೊಂದು ಕರಾರನ್ನ ಕೂಡ ನಡೆಸುತ್ತೆ ಮತ್ತು ಅದರ ಪ್ರಕಾರ ಮಾಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನ ಪುನರ್ನಿರ್ಮಾಣ ಮತ್ತು ನಿರ್ವಹಣೆಯ ಕಾಂಟ್ರಾಕ್ಟ್ ಇಂಡಿಯನ್ ಕಂಪನಿ ಆದಂತಹ GMR ಕಂಪನಿಗೆ ಸಿಗುತ್ತೆ. ಇದರ ಪ್ರಕಾರ ವಿಮಾನ ನಿಲ್ದಾಣದ ಆದಾಯದಲ್ಲಿ ಒಂದು ಭಾಗ GMRಗೆ ಸಿಗುವಂತಹ ಕರಾರು ಅದಾಗಿರುತ್ತೆ. ಇದನ್ನ ಕೂಡ ಒಂದು ಭಾರತ ವಿರೋಧಿ ಕ್ಯಾಂಪೇನ್ಗೆ ಈ ವಿರೋಧ ಪಕ್ಷ ಉಪಯೋಗಿಸಿಕೊಳ್ಳುತ್ತೆ ಎಂಬುದನ್ನು ಗಮನಿಸಬಹುದು. ಭಾರತ ಮಾಲ್ಡೀವ್ಸ್ ಅನ್ನು ಆರ್ಥಿಕವಾಗಿ ಎಕ್ಸ್ಪ್ಲಾಯ್ಟ್ ಮಾಡುತ್ತಿದೆ, ಇಲ್ಲಿನ ಆದಾಯವನ್ನೆಲ್ಲ ಭಾರತ ಲೂಟಿಗೆಯ್ಯುತ್ತಿದೆ ಮತ್ತು ಅಧಿಕಾರದಲ್ಲಿರುವ MDP ಪಕ್ಷ ಇದಕ್ಕೆಲ್ಲ ಅವಕಾಶ ಕೊಟ್ಟಿರುತ್ತದೆ ಎಂಬಂತಹ ಆರೋಪವಾಗಿದೆ PPM ಪಕ್ಷದ್ದು.
2013ರಲ್ಲಿ MDP ಸರ್ಕಾರದ ವಿರುದ್ಧ ಹಲವು ಆರೋಪಗಳು ಕೇಳಿಬಂದು ಮೊಹಮ್ಮದ್ ನಶೀದ್ ರಾಜೀನಾಮೆ ನೀಡಬೇಕಾಗಿ ಬರುತ್ತೆ. ಆ ಬಳಿಕ ನಡೆದಂತಹ ಚುನಾವಣೆಯಲ್ಲಿ ಅಧಿಕಾರ ಬದಲಾವಣೆಯಾಗಿ ಅಬ್ದುಲ್ಲಾ ಯಮೀನ್ ಎಂಬವರ ನೇತೃತ್ವದ PPM ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಅಂದರೆ ಆಂಟಿ ಇಂಡಿಯಾ ಕ್ಯಾಂಪೇನ್ ನಡೆಸಿದ ಪಕ್ಷ ಅಧಿಕಾರಕ್ಕೆ ಬಂದಾಗ ಸ್ವಾಭಾವಿಕವಾಗಿ ಅಲ್ಲಿ ಆಂಟಿ ಇಂಡಿಯಾ ಐಡಿಯಾಗಳನ್ನು ಅವರು ಮುಂದಿಡುತ್ತಾರೆ ಮತ್ತು ಮೊಹಮ್ಮದ್ ನಶೀದ್ ಅವರನ್ನು ಬಂಧಿಸುವ ತೀರ್ಮಾನ ತೆಗೆದುಕೊಳ್ಳುತ್ತಾರೆ. ಈ ಬಂಧನದಿಂದ ಪಾರಾಗಲು ಮೊಹಮ್ಮದ್ ನಶೀದ್ ಇಂಡಿಯನ್ ಎಂಬೆಸಿಯಲ್ಲಿ ಸ್ವಲ್ಪ ಸಮಯ ಬಂದು ಆಶ್ರಯ ಕೇಳುತ್ತಾರೆ. ಇಂಡಿಯನ್ ಎಂಬೆಸಿಯ ಒಳಗಡೆ ಮಾಲ್ಡೀವ್ಸ್ ಪೊಲೀಸರಿಗಾಗಲಿ ಅಥವಾ ಸೈನ್ಯಕ್ಕಾಗಲಿ ಪೂರ್ವ ಅನುಮತಿ ಇಲ್ಲದೆ ಪ್ರವೇಶ ಮಾಡುವಂತಿರಲಿಲ್ಲ. ಆದ್ದರಿಂದನೇ ಕೆಲ ಸಮಯಗಳ ಕಾಲ ಮೊಹಮ್ಮದ್ ನಶೀದ್ ಭಾರತದ ಎಂಬೆಸಿಯಲ್ಲಿ ಕುಳಿತಿದ್ದರು ಮತ್ತು ಕೆಲ ಸಮಯಗಳ ಬಳಿಕ ಎಂಬಸಿಯಿಂದ ಹೊರಬಂದಾಗ ಅವರನ್ನು ಬಂಧಿಸಲಾಗುತ್ತದೆ. ಈ ಘಟನೆಯನ್ನು ಕೂಡ PPM ಪಕ್ಷ ಅವರ ಒಂದು ಪ್ರಚಾರ ಆಯುಧವಾಗಿ MDP ಪಾರ್ಟಿಯ ಮೊಹಮ್ಮದ್ ನಶೀದ್ ಎಲ್ಲರೂ ಕೂಡ ಭಾರತದ ಆಟಿಕೆಗಳಷ್ಟೇ, ಭಾರತದ ಪಪ್ಪೆಟ್ಗಳು ಎಂಬಂಥ ಆರೋಪ ಅಲ್ಲಿ ಮಾಡಲಾಗುತ್ತದೆ. ಇದೇ ಸಂದರ್ಭದಲ್ಲಿ ಬೇರೊಂದು ಕಡೆ ಚೈನಾ ಭಾರತ ಮಹಾಸಮುದ್ರದಲ್ಲಿ ಒಂದು ಪ್ರಾಮಿನೆಂಟ್ ಶಕ್ತಿಯಾಗಿ ಬರಲು ಹವಣಿಸುತ್ತಾ ಇರುತ್ತೆ. ಅವರು BRI ಅಥವಾ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಎಂಬಂತ ಒಂದು ಯೋಜನೆಯನ್ನ ಮುಂದಿಡುತ್ತಾರೆ. ಆಂಟಿ ಇಂಡಿಯಾ ಸ್ಟ್ಯಾಂಡ್ ತೆಗೆದುಕೊಳ್ಳುವ ಮಾಲ್ಡೀವ್ಸ್ ಅದೇ ಸಮಯದಲ್ಲಿ ಚೈನಾ ಮುಂದಿಡುವಂತಹ ಈ BRI ಯೋಜನೆಯ ಭಾಗವಾಗಲು ಮುಂದೆ ಬರುತ್ತೆ ಎಂಬುದನ್ನು ಗಮನಿಸಬೇಕು. ಹೇಗಾದರೂ ಮಾಲ್ಡೀವ್ಸ್ನಂತಹ ಭೂಪ್ರದೇಶದಲ್ಲಿ ತಮ್ಮ ಪ್ರಭಾವ ಹೆಚ್ಚಿಸಬೇಕೆಂದು ಚೈನಾ ಕನಸು ಕಾಣುವ ಸಮಯದಲ್ಲೇ ಅಲ್ಲೊಂದು ಆಂಟಿ ಇಂಡಿಯಾ ಪಕ್ಷ ಅಧಿಕಾರಕ್ಕೆ ಏರುವುದು ಮತ್ತು ಅಲ್ಲಿನ PPM ಪಕ್ಷ ಒಂದು ಪ್ರೋ ಚೈನಾ ಪಕ್ಷವಾಗಿ ಮುಂದಡಿ ಇಡುವಂಥದ್ದನ್ನು ಗಮನಿಸಬಹುದು. ಚೈನಾದ BRI ಯೋಜನೆ ಎಂಬುದು ಅದರ ಒಂದು ಡೆಪ್ಟ್ ಟ್ರ್ಯಾಪ್ ಪ್ಲಾನ್ ಆಗಿದೆ ಅಂತ ನಾವು ಗಮನಿಸಬಹುದು. ಇದರ ಭಾಗವಾಗುವಂತಹ ದೇಶಗಳನ್ನೆಲ್ಲ ಚೈನಾ ಸಾಲದ ಶೂಳಕ್ಕೆ ಸಿಲುಕಿಸುತ್ತವೆ. ಮಾಲ್ಡೀವ್ಸ್ನೊಂದಿಗಿನ ಸ್ನೇಹದ ಪ್ರತೀಕವಾಗಿ ಚೈನಾ ಎರಡು ದ್ವೀಪಗಳನ್ನು ಬಂಧಿಸುವಂತಹ ಫ್ರೆಂಡ್ಶಿಪ್ ಬ್ರಿಡ್ಜ್ ಒಂದನ್ನು ಅಲ್ಲಿ ನಿರ್ಮಿಸುತ್ತದೆ. ಈ ಎಲ್ಲ ಕಾರಣದಿಂದ ಸುಮಾರು $1.5 ಬಿಲಿಯನ್ ಸಾಲ ಮಾಲ್ಡೀವ್ಸ್ನ ಎಕಾನಮಿಯ ಮೇಲೆ ಈಗ ಬರುತ್ತಾ ಇದೆ. GDPಯ 28% ಸಾಲವಾಗಿ ಹೋಗುವಂಥ ಅವಸ್ಥೆ ಅವರಿಗೆ ಇಂದಿದೆ ಎಂಬುದನ್ನು ಗಮನಿಸಬಹುದು. ಅದನ್ನು ನಂತರದ ಚುನಾವಣೆಯಲ್ಲಿ MDP ತಮ್ಮ ಪ್ರಚಾರದ ವಜ್ರಾಯುಧವಾಗಿ ಬಳಸುತ್ತೆ. ಹಾಗೆ 2018ರಲ್ಲಿ ನಂತರದ ಚುನಾವಣೆಯಲ್ಲಿ PPM ಸೋತು ಪ್ರೋ ಇಂಡಿಯಾ ಪಕ್ಷವಾದಂಥ MDP ಅಂದರೆ ಪ್ರೋ ಇಂಡಿಯಾ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರುತ್ತೆ. ಇಷ್ಟೆಲ್ಲ ಹೇಳುವಾಗಲೂ ಆ ದೇಶದ ಜನಸಂಖ್ಯೆ ಕೇವಲ 6 ಲಕ್ಷ ಎಂಬುದನ್ನು ಮರೆಯಬಾರದು. ಹೀಗೆ ಕೊನೆಯದಾಗಿ 2023ರಲ್ಲಿ ಅಂದರೆ ಕಳೆದ ವರ್ಷ ಮತ್ತೆ ಚುನಾವಣೆ ನಡೆಯುತ್ತೆ. ಅದಕ್ಕೆ ಪ್ರಚಾರಾರ್ಥ PPM ಪಕ್ಷ ತನ್ನ ಆಂಟಿ ಇಂಡಿಯಾ ಕ್ಯಾಂಪೇನ್ ಅನ್ನ ಜೋರಾಗಿಯೇ ಮಾಡಿಕೊಂಡಿತ್ತು ಎಂಬುದನ್ನು ಗಮನಿಸಬಹುದು. 2023ರ ಅಂತಾರಾಷ್ಟ್ರೀಯ ಯೋಗ ಡೇ ಪ್ರಯುಕ್ತ ಇಂಡಿಯನ್ ಎಂಬೆಸಿ ಆಯೋಜಿಸಿದಂತಹ ಯೋಗ ಕಾರ್ಯಕ್ರಮದ ಮೈದಾನಕ್ಕೆ PPM ಪಕ್ಷದವರು ನುಗ್ಗಿ ಬಂದು ಅಲ್ಲಿ ದಾಂಧಲೆ ನಡೆಸಿದ್ದರು. 2023ರ ಚುನಾವಣೆ ಹತ್ತಿರ ಬರುವಾಗ ಅವರು ಇಟ್ಟುಕೊಂಡಂತಹ ಒಂದು ದೊಡ್ಡ ಕ್ಯಾಂಪೇನ್ ಆಗಿತ್ತು ಇಂಡಿಯಾ ಔಟ್ ಕ್ಯಾಂಪೇನ್. ಮಾಲ್ಡೀವ್ಸ್ನಲ್ಲಿ ನಿಯೋಜಿಸಿರುವಂತಹ 75ರಷ್ಟು ಭಾರತೀಯ ಸೈನಿಕರನ್ನ ಮಾಲ್ಡೀವ್ಸ್ನಿಂದ ಹೊರಹಾಕಬೇಕು, ಭಾರತೀಯ ಎಸ್ಟಾಬ್ಲಿಷ್ಮೆಂಟ್ಗಳನ್ನು ಕೊನೆಗೊಳಿಸಬೇಕು ಎಂಬ ಇತ್ಯಾದಿ ವಿಷಯಗಳನ್ನು ಇಟ್ಟು ಇಂಡಿಯಾ ಔಟ್ ಕ್ಯಾಂಪೇನ್ ಅನ್ನು ಬಹಳ ಜೋರಾಗಿಯೇ ನಡೆಸಿದರು. 2023ರ ಚುನಾವಣೆ ಗೆಲ್ಲಲೇಬೇಕೆಂಬ ಉದ್ದೇಶದಿಂದ ಆಂಟಿ ಇಂಡಿಯಾ ಕ್ಯಾಂಪೇನ್ ಬಹಳ ಜೋರಾಗಿಯೇ ಮಾಡುತ್ತಾರೆ. ಇದರೆಲ್ಲ ಪರಿಣಾಮವಾಗಿ 2023ರ ಚುನಾವಣೆಯಲ್ಲಿ ಮತ್ತೆ PPM ಗೆದ್ದು ಬಂದು ಮೊಹಮ್ಮದ್ ಮೊಯಿಸು ಅಧ್ಯಕ್ಷರಾಗಿ ಆಯ್ಕೆಯಾಗುತ್ತಾರೆ. ಆಂಟಿ ಇಂಡಿಯಾ ಐಡಿಯಾಲಜಿ ಅವರದ್ದಾದ ಕಾರಣಕ್ಕೆ ಭಾರತದೊಂದಿಗಿನ ಹಲವು ಕರಾರುಗಳನ್ನು ರದ್ದುಪಡಿಸುವ ಯೋಜನೆ ಅವರದ್ದಾಗಿದೆ. ಈಗಾಗಲೇ ದುಬೈನಲ್ಲಿ ಭಾರತದ ಪ್ರಧಾನಿ Narendra Modi ಅವರನ್ನ ಮಾಲ್ಡೀವ್ಸ್ ಅಧ್ಯಕ್ಷ ಮೊಹಮ್ಮದ್ ಮೊಯಿಸು ಭೇಟಿಯಾದಾಗ ಶೀಘ್ರವೇ ಭಾರತದ ಸೈನ್ಯವನ್ನ ಹಿಂಪಡೆಯಬೇಕು ಅಂತ ಕೇಳಿಕೊಂಡಿದ್ದನ್ನ ಗಮನಿಸಬಹುದು. ಮಾಲ್ಡೀವ್ಸ್ನಲ್ಲಿ ಯಾರೇ ಅಧ್ಯಕ್ಷರಾದರೂ ಕೂಡ ಮೊದಲು ಸಂದರ್ಶನ ಮಾಡುವಂಥದ್ದು ಭಾರತಕ್ಕಾಗಿತ್ತು. ಆದರೆ ಭಾರತವನ್ನು ಕೆಣಕುವುದಕ್ಕೆಂದೇ ಮೊಹಮ್ಮದ್ ಮೊಯಿಸು ಮೊದಲ ಭೇಟಿ ಕೊಟ್ಟದ್ದು ಟರ್ಕಿಗೆ ಹಾಗೂ ಎರಡನೆಯದ್ದು ಇದೀಗ ಚೈನಾ ಸಂದರ್ಶನವಾಗಿದೆ. ಇಂಡಿಯಾ ಔಟ್ ಕ್ಯಾಂಪೇನ್ ನಡೆದು ಗೆದ್ದು ಬಂದು ಅದರ ಹ್ಯಾಂಗ್ ಓವರ್ನಲ್ಲಿರುವ ಸಮಯದಲ್ಲಿ ಮತ್ತು ಭಾರತಕ್ಕೆ ಭೇಟಿ ಕೊಡದೆ ಚೈನಾಗೆ ಭೇಟಿ ಕೊಟ್ಟಂತ ಅದೇ ಸಂದರ್ಭದಲ್ಲಾಗಿತ್ತು ನಮ್ಮ ಪ್ರಧಾನಮಂತ್ರಿಗಳು ಲಕ್ಷದ್ವೀಪಕ್ಕೆ ಭೇಟಿ ಕೊಟ್ಟದ್ದು ಮತ್ತು ಅಲ್ಲಿನ ಟೂರಿಸಂ ಅನ್ನ ಪ್ರಮೋಟ್ ಮಾಡಿರೋದು. ಅದನ್ನ ಹಲವರು ಮಾಲ್ಡೀವ್ಸ್ ಅಗತ್ಯವಿಲ್ಲ, ಲಕ್ಷದ್ವೀಪ ಸುಂದರವಾಗಿದೆ ಎಂಬ ರೀತಿಯಲ್ಲಿ ತೆಗೆದುಕೊಂಡಾಗ ಮುಂದುವರಿದ ಭಾಗವಾಗಿಯೇ ಮಾಲ್ಡೀವ್ಸ್ನ ಕಡೆಯಿಂದ ಇಂತಹ ಪೋಸ್ಟ್ಗಳು ಬರುವಂಥದ್ದು. ಇದೊಂದು ಮಾಲ್ಡೀವ್ಸ್ನ ವೋಟ್ ಬ್ಯಾಂಕ್ ಪೊಲಿಟಿಕ್ಸ್ ಮಾತ್ರವೇ ವಿನಃ ಇದರಿಂದ ಭಾರತ ಮತ್ತು ಮಾಲ್ಡೀವ್ಸ್ ಮಧ್ಯೆ ಯಾವುದೇ ಬಿರುಕಿಗೆ ಸಾಧ್ಯತೆ ತೀರಾ ಕ್ಷೀಣವಾಗಿದೆ. PPM ಅಧಿಕಾರಕ್ಕೆ ಬರಲು ಮಾತ್ರ ಆಂಟಿ ಇಂಡಿಯಾ ಕ್ಯಾಂಪೇನ್ ಮಾಡುತ್ತೆ, ಆದರೆ ಅಧಿಕಾರಕ್ಕೆ ಬಂದ ಮೇಲೆ ಭಾರತದ ವಿರುದ್ಧ ಯಾವುದೇ ನಡೆ ಸ್ವೀಕರಿಸುವುದಿಲ್ಲ. ಮಾತ್ರವಲ್ಲ, ಇಷ್ಟು ಹತ್ತಿರ ಇರುವ ಭಾರತವನ್ನು ಒಂದು ಶತ್ರು ರಾಷ್ಟ್ರವಾಗಿ ಮಾಡಿಕೊಂಡರೆ ಅವರಿಗೆ ಉಳಿಗಾಲ ಇಲ್ಲ ಎಂಬ ಜ್ಞಾನ ಅವರಿಗೆ ಚೆನ್ನಾಗಿಯೇ ಇದೆ. ಆ ಕಾರಣಕ್ಕೇನೆ ಇಂತಹ ಭಾರತ ವಿರೋಧಿ ಪೋಸ್ಟ್ ಹಾಕಿದ 3 ಮಂತ್ರಿಗಳನ್ನು ಸಸ್ಪೆಂಡ್ ಮಾಡುವ ತೀರ್ಮಾನ ಅಲ್ಲಿನ ಸರ್ಕಾರ ಈಗಾಗಲೇ ತೆಗೆದುಕೊಂಡಿದೆ. ಆದ್ದರಿಂದ ಆಂಟಿ ಇಂಡಿಯಾ ಕ್ಯಾಂಪೇನ್ ಎಂಬುದೊಂದು ಚುನಾವಣಾ ಗಿಮಿಕ್ ಮಾತ್ರ ಎಂಬುದನ್ನು ನಾವು ಅರಿತಿರಬೇಕು. ಈ ವಿಷಯದಲ್ಲಿ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ಮತ್ತು ಗೊತ್ತಿರುವ ಹೆಚ್ಚಿನ ಮಾಹಿತಿಯನ್ನು ಕಮೆಂಟ್ ಮಾಡಿದರೆ ಕಾಣುವ ವೀಕ್ಷಕರಿಗೆ ಇನ್ನಷ್ಟು ಕಲಿಯಲು ಸಹಾಯವಾಗುತ್ತೆ. Thank you so much.